ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ವಾರ್ಷಿಕ ಪರೀಕ್ಷೆ 2024 ಪ್ರಥಮ ಭಾಷೆ ಕನ್ನಡ ಈ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ 3 ನಾನು ಅವುಗಳ ಉತ್ತರ ಜೊತೆಗೆ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು ಪಾಸಿಂಗ್ ಪ್ಯಾಕೇಜನ್ನು ಹಾಕಿದ್ದೀನಿ. ಅದೇ ರೀತಿ ಇಂಪಾರ್ಟೆಂಟ್ ಕ್ವಶನ್ಸು ಮತ್ತು ಯಾವ ರೀತಿ ಎಕ್ಸಾಮ್ ಬರೆಯೋದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಯೂ ಸಹ ಇದೆ. ಸೊ ಅವುಗಳನ್ನು ನೋಡಿ ನಿಮ್ಮ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ. ಫಸ್ಟ್ ಮೇನ್ ಬಹು ಆಯ್ಕೆಯ ಪ್ರಶ್ನೆಗಳಿರ್ತವೆ, 6 ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣ ಅಭಿಪ್ರಾಯದ ವಾಕ್ಯವಾಗಿದ್ದರೆ ಅಂತಹ ವಾಕ್ಯವನ್ನೇನಂತಾರೆ? ಸೊ ಕೊಟ್ಟರೆ 4 ಆಪ್ಷನ್ ಅಲ್ಲಿ ಸಂಯೋಜಿತ ವಾಕ್ಯಗಳು ಅಂತ ಹೇಳಿ ಕರೀತಾರೆ. ಎರಡನೇದು ಸಂಪ್ರದಾನ ಕಾರಕಾರ್ಥಕವು ಈ ವಿಭಕ್ತಿಯಾಗಿದೆ. ಸೊ ಸಂಪ್ರದಾನ ಬರುವಂಥದ್ದು ಚತುರ್ಥಿಗೆ. ಸೊ ನಿಮಗೆ ಹಳೆಗನ್ನಡದ ಕಾರಕಾರ್ಥಕ, ಈ ನಿಮಗೆ ಕಾರಕಾರ್ಥಕಗಳನ್ನ ಕಲ್ತಿರ್ಬೇಕು. ಪ್ರಥಮ ವಿಭಕ್ತಿ ಕರ್ತೃರ್ಥ, ಕರ್ಮಾರ್ಥ ದ್ವಿತೀಯ ವಿಭಕ್ತಿ, ಕರಣಾರ್ಥ ತೃತೀಯ ವಿಭಕ್ತಿ, ಸಂಪ್ರದಾನ ಚತುರ್ಥಿ ವಿಭಕ್ತಿ. ಸೊ ಹಾಗಾಗಿ ಈ ರೀತಿ ಅಪ್ರಧಾನ ಅವೆಲ್ಲ ಬರ್ತದೆ. ಅವೆಲ್ಲವನ್ನ ನೀವು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಕ್ರಿಯಾಪದದ ಸ್ಥಾನದಲ್ಲಿದ್ದು ವಾಕ್ಯದ ಅರ್ಥವನ್ನ ಪೂರ್ಣಗೊಳಿಸುವ ಅವ್ಯಯವನ್ನ ಹೀಗೆಂತಾರೆ. ಸೊ ಅದು ಕ್ರಿಯಾರ್ಥಕ ಅವ್ಯಯ. Option D is the right answer. ನಾಲ್ಕನೇ ಪ್ರಶ್ನೆ, ಮಹೇಶ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಮಹೇಶ, ಸೊ ಅದು ಗುಣಸಂಧಿಗೆ ಬರುವಂತಹದ್ದು. ಮಹಾ ಪ್ಲಸ್ ಈಶಾ ಗುಣಸಂಧಿ. Option C is the right answer. ಐದನೇ ಪ್ರಶ್ನೆ, ಮುಕ್ಕಣ್ಣ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಮುಕ್ಕಣ್ಣ, ಮೂರು ಕಣ್ಣುಳ್ಳವನು ಯಾರು? ಅವನೇ ಮುಕ್ಕಣ್ಣ. ಸೊ ಅದು ಬಹುರ್ಬಿ ಸಮಾಸಕ್ಕೆ ಬರುವಂತಹದ್ದು. Option D is the right answer. ಆರನೇ ಪ್ರಶ್ನೆ, ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನ ವಾಕ್ಯವನ್ನು ಹೇಳುವಾಗ ಈ ಚಿಹ್ನೆಯನ್ನು ಬಳಸಲಾಗ್ತದೆ. ಆಬ್ವಿಯಸ್ಲಿ ಅದು ಆವರಣ ಚಿಹ್ನೆ. Option C is the right answer. Next second main, ಕೆಳಗಿನ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನ ಬರಿಬೇಕು. ಆ ಇ ಉ ದೀರ್ಘ ಸ್ವರ ಆದರೆ ಅ ಇ ಉ ರು ಅದು ಹ್ರಸ್ವ ಸ್ವರ. ಇಷ್ಟು ಅನ್ನೋದು ಪರಿಮಾಣವಾಚಕ, 15 ಅನ್ನೋದು ಸಂಖ್ಯಾವಾಚಕ. ಕಬ್ಬ ಅಂತ ಹೇಳಿದ್ರೆ ಕಾವ್ಯ, ಬೆಹಾರಿ ಅಂದ್ರೆ ವ್ಯಾಪಾರಿ, ತನುಜ ಅಂದ್ರೆ ಮಗ, ಸಖ ಅಂದ್ರೆ ಗೆಳೆಯ. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ 7 ಪ್ರಶ್ನೆಗಳಿರ್ತವೆ. ಮೊದಲನೇ ಪ್ರಶ್ನೆ 11ನೇದು, ನೆಲ್ಸನ್ ರವರ ಮೂರ್ತಿ ಇರುವ ಸ್ಥಳದ ಹೆಸರೇನು? ಸೊ ಅದು ಟ್ರಾಫಲ್ಗಾರ್ ಸ್ಕ್ವೇರ್ಸ್ ಅಂತ ಹೇಳಿ ಕರಿತೀವಿ. 12ನೇ ಪ್ರಶ್ನೆ, ಗಡಿ ಪ್ರದೇಶದಲ್ಲಿ ಬ್ಲ್ಯಾಕ್ಔಟ್ ನಿಯಮವನ್ನು ಹೇತಕ್ಕಾಗಿ ಪಾಲಿಸಲಾಗುತ್ತದೆ? ಸೊ ವಾಕ್ಯ ಪೂರ್ತಿ ಮಾಡಿ ಬರೀರಿ ಮಕ್ಕಳ. ಗಡಿ ಪ್ರದೇಶದಲ್ಲಿ ವಿಮಾನ ದಾಳಿಯಿಂದ ರಕ್ಷಿಸಿಕೊಳ್ಳಲು ಬ್ಲ್ಯಾಕ್ಔಟ್ ನಿಯಮವನ್ನು ಪಾಲಿಸಲಾಗುತ್ತದೆ. ಸುಕುಮಾರ ಸ್ವಾಮಿಗೆ ಯಾವ ಪಟ್ಟವನ್ನ ಕಟ್ಟಲಾಯಿತು? ಸೊ ಅವರಿಗೆ ಶೆಟ್ಟಿಯ ಪಟ್ಟವನ್ನ ಕಟ್ಟಲಾಯಿತು. ಧರ್ಮಾಧಿಕಾರನು ವಟವೃಕ್ಷದ ಸಮೀಪ ಏಕೆ ಬರ್ತಾನೆ? ಏಕೆಂದ್ರೆ ಧರ್ಮಬುದ್ಧಿ ಮತ್ತೆ ದುಷ್ಟಬುದ್ಧಿ ಇಬ್ಬರ ನಡುವಿನ ಜಗಳವನ್ನ ಪರಿಹರಿಸಲು ವೃಕ್ಷ ಸಾಕ್ಷಿಯನ್ನ ಕೇಳಲು ಧರ್ಮಾಧಿಕಾರಣನು ವಟವೃಕ್ಷದ ಸಮೀಪಕ್ಕೆ ಬರ್ತಾನೆ. ಹಕ್ಕಿಯ ಕಣ್ಣುಗಳು ಯಾವುವು ಅಂತ ಹೇಳಿದರೆ ಸೂರ್ಯಚಂದ್ರರೇ ಹಕ್ಕಿಯ ಕಣ್ಣುಗಳು. ದಿನಪಸುತ ಎಂದರೆ ಯಾರು? ಸೊ ದಿನಪಸುತ ಎಂದರೆ ಕರ್ಣ. ಯಾರಿಗೆ ವಸಂತ ಮುಖ ತೋರಲಿಲ್ಲ? ಕಮ್ಮಾರನಿಗೆ, ಕಂಬಾರನಿಗೆ, ನೇಕಾರನಿಗೆ, ಕೇರಿಯ ಮಾರನಿಗೆ ವಸಂತ ಮುಖ ತೋರಲಿಲ್ಲ. ಇದಿಷ್ಟು one word answers question. Next fourth main ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. 18ನೇ ಪ್ರಶ್ನೆ, ರಾಮನ ಸ್ವಾಗತಕ್ಕಾಗಿ ಶಬರಿ ಮಾಡಿದ ಸಿದ್ಧತೆಗಳೇನು? ವೆರಿ ಇಂಪಾರ್ಟೆಂಟ್, ತುಂಬಾ ಬಾರಿ ಈ ಪ್ರಶ್ನೆ ರಿಪೀಟ್ ಆಗುತ್ತೆ ಮಕ್ಕಳ, ಅಭ್ಯಾಸ ಮಾಡ್ಕೊಳ್ಳಿ. ಸೊ ಅವಳು ಬಗೆ ಬಗೆಯ ಹಣ್ಣುಗಳನ್ನು, ಸುವಾಸನೆಯಿಂದ ಕೂಡಿದಂತಹ ಹೂಗಳನ್ನು ಸಂಗ್ರಹಿಸಿ ವನಮಾಲೆಯನ್ನು ಸಿದ್ಧಪಡಿಸಿ ಹಾಗೂ ಮಧುಪರ್ಕವನ್ನು ಅಣಿಗೊಳಿಸಿ ಸಿದ್ಧತೆ ಮಾಡಿಕೊಳ್ತಾಳೆ. 19ನೇ ಪ್ರಶ್ನೆ, ಡಾಕ್ಟರ್ಗೆ ವಿಮಾನದ ಪೈಲಟ್ ಏನು ಹೇಳ್ತಾನೆ? ಡಾಕ್ಟರ್ ರೇಡಿಯೋ ಸಮರ್ಪಕವಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ, ಗ್ರೌಂಡಿನೊಡನೆ ಸಂಪರ್ಕ ಬೆಳೆಸಲು ಸಾಧ್ಯವಾಗ್ತಿಲ್ಲ, ಎಲ್ಲಾದರೂ ಹೇಗಾದರೂ ಇಳಿಯೋಣವೆಂದರೆ ಈ ಕತ್ತಲಲ್ಲಿ ಏನೂ ಕಾಣಿಸುತ್ತಿಲ್ಲ ಎಂದು ವಿಮಾನದ ಪೈಲಟ್ ಹೇಳ್ತಾನೆ. ಅರಸ ವೃಷಭಾಂಕನು ಆಶ್ಚರ್ಯಗೊಳ್ಳಲು ಕಾರಣವೇನು? ಯಾಕೆಂದ್ರೆ ಲಕ್ಷ ದಿನಾರು ಬೆಲೆಯುಳ್ಳ ರತ್ನಕಂಬಳಿಯನ್ನ ಸುಕುಮಾರ ಸ್ವಾಮಿಯ ತಾಯಿ ಖರೀದಿಸ್ತಾಳೆ. ಅವಳು ಅದನ್ನು 32 ತುಂಡುಗಳನ್ನಾಗಿ ಮಾಡಿ ಸೊಸೆಯಂದಿರಿಗೆ ಪಾದುಕೆಗಳಿಗೆ ಸಿಕ್ಕಿಸಿಕೊಳ್ಳಲು ಕೊಡ್ತಾಳೆ. ಈ ಸಂಗತಿ ತಿಳಿದು ಅರಸನಿಗೆ ಆಶ್ಚರ್ಯ ಆಗುತ್ತೆ. 21ನೇ ಪ್ರಶ್ನೆ, ದುಷ್ಟಬುದ್ಧಿಯು ತನ್ನ ತಂದೆಗೆ ಏಕಾಂತದಲ್ಲಿ ಏನೆಂದು ಹೇಳಿದನು? ಸೊ ಅವನು ಏಕಾಂತದಲ್ಲಿದ್ದಾಗ ಸ್ಥಳಕ್ಕೆ ಕರೆದುಕೊಂಡು ಹೋಗಿ, ನಿನ್ನ ಒಂದು ಮಾತಿನಿಂದ ನಮ್ಮ ಕಷ್ಟಗಳೆಲ್ಲವೂ ಪರಿಹಾರವಾಗಿ ಹಲವು ಕಾಲ ಹಸಿಯದೆ ಉಂಡು ಬಾಳುವಂತಹ ಸಂಪತ್ತನ್ನು ಗಳಿಸಬಹುದು. ನೀವು ಆ ಮರದ ಪೊಟರೆಯಲ್ಲಿ ಅಡಗಿದ್ದು ಧರ್ಮಬುದ್ಧಿಯೇ ಒಂದು ತೆಗೆದುಕೊಂಡದ್ದು ಹೋದನೆಂದು ಹೇಳಿರಿ ಎಂದು ಹೇಳ್ತಾನೆ. ನೆಕ್ಸ್ಟ್, ಹೊಸ ಕಾಲದ ಹಸು ಮಕ್ಕಳನ್ನ ಹಕ್ಕಿ ಹೇಗೆ ಅರಸಿದೆ? ಸೊ ಹಕ್ಕಿಯು ಯುಗ ಯುಗಗಳ ಆಗು ಹೋಗುಗಳನ್ನ ಹಿಂದಕ್ಕೆ ತಳ್ಳುತ್ತಾ ಹೊಸ ಮನ್ವಂತರದ ಭಾಗ್ಯಗಳಿಗೆ ಕಾರಣವಾಗಿದೆ. ಹಕ್ಕಿಯು ತನ್ನ ರೆಕ್ಕೆಯನ್ನ ಬೀಸುವ ಮೂಲಕ ಭೂಮಂಡಲದ ಜೀವಿಗಳಿಗೆ ಚೈತನ್ಯ ನೀಡಿದೆ. ಹೊಸಗಾಲದ ಹಸು ಮಕ್ಕಳನ್ನ ಹರಸುತ್ತಾ ಉತ್ತಮ ಭವಿಷ್ಯಕ್ಕಾಗಿ ಶುಭ ಹಾರೈಸುತ್ತಿದೆ ಎಂದು ಕವಿ ಬೇಂದ್ರೆ ಹೇಳಿದ್ದಾರೆ. 23ನೇ ಪ್ರಶ್ನೆ, ಹಲಗಲಿಗೆ ಬೇಡರು ಬರಲು ಕಾರಣವೇನು? ಏಕೆಂತೇಳಿದರೆ ಹಲಗಲಿಯ ಬೇಡರಾದ ಪೂಜಾರಿ ಹನುಮ, ಬ್ಯಾಡರ ಬಾಲ, ರಾಮ, ಜಡಗ ಇವರುಗಳು ಬ್ರಿಟಿಷರ ಸರ್ಕಾರ ಹೊರಡಿಸಿದ ನಿಶಸ್ತ್ರೀಕರಣದ ಆದೇಶವನ್ನು ವಿರೋಧಿಸಿ ತಮ್ಮಲ್ಲಿರುವ ಆಯುಧಗಳನ್ನು ಕೊಡಲು ಒಪ್ಪದೆ ದಂಗೆ ಹೇಳ್ತಾರೆ. ಈ ದಂಗೆಯನ್ನು ಹತ್ತಿಕ್ಕಲು ಬಂದ ಕಾರಕೂನನ ಕಪಾಳಕ್ಕೆ ಹೊಡೆದು ಸಿಪಾಯಿಗಳನ್ನ ಹೊಡೆದುರುಳಿಸ್ತಾನೆ. ಇದರಿಂದಾಗಿ ಕೋಪಗೊಂಡಂತಹ ಕುಂಪಣಿ ಸರ್ಕಾರದ ಅಧಿಕಾರಿಗಳು ಹಲಗಲಿಯ ಬೇಡರ ದಂಗೆಯನ್ನು ಬಗ್ಗು ಬಡಿಯಲು ದಂಡನ ಕಳಿಸ್ತಾರೆ. ನೆಕ್ಸ್ಟ್ 24ನೇ ಪ್ರಶ್ನೆ, ಬಾಳಿನಲ್ಲಿ ತೃಪ್ತಿ ದೊರೆಯಬೇಕಾದರೆ ಏನು ಮಾಡಬೇಕೆಂದು ವಿವೇಕಾನಂದರು ಅಭಿಪ್ರಾಯಪಟ್ಟಿದ್ದಾರೆ. ಸೊ ಬಾಳಿನಲ್ಲಿ ತೃಪ್ತಿ ದೊರೆಯಬೇಕಾದರೆ ನಿಮ್ಮ ದೇಶ ಮತ್ತು ಇಡೀ ಜಗತ್ತಿನ ಕಲ್ಯಾಣ ನಿಮ್ಮ ಮೇಲೆ ನಿಂತಿದೆ ಎಂದು ಭಾವಿಸಿ ಕಾರ್ಯೋನ್ಮುಖರಾಗಿರಿ. ವೇದಾಂತರದ ಸಂದೇಶವನ್ನು ಪ್ರತಿ ಮನೆಗೂ ಸಾರಿ ಪ್ರತಿಯೊಂದು ಆತ್ಮದಲ್ಲಿರುವಂತಹ ಸುಪ್ತ ಪಾವಿತ್ರ್ಯವನ್ನ ಜಾಗೃತಗೊಳಿಸಿರಿ. ಅನಂತರ ನೀವು ಎಷ್ಟೇ ಅಲ್ಪವನ್ನ ಸಾಧಿಸಿದರೂ ನೀವು ಒಂದು ಮಹಾ ಆದರ್ಶಕ್ಕೆ ಬಾಳಿ ದುಡಿದು ಮಡಿದಿರಿ ಎಂಬ ತೃಪ್ತಿ ಇರುತ್ತದೆ ಎಂದು ವಿವೇಕಾನಂದರ ಅಭಿಪ್ರಾಯವಾಗಿದೆ.
25ನೇ ಪ್ರಶ್ನೆ, ಜಲಿಯನ್ ವಾಲಾಬಾಗ್ನಲ್ಲಿರುವ ಒಕ್ಕಣೆಯನ್ನು ಬರೆಯಿರಿ. ಸೊ ಜಲಿಯನ್ ವಾಲಾಬಾಗ್ನಲ್ಲಿರುವ ಒಕ್ಕಣೆ ಏನಂದರೆ, ಏಪ್ರಿಲ್ 13, 1919ರಂದು ಬ್ರಿಟಿಷರ ಗುಂಡುಗಳಿಗೆ ಆಹುತಿಯಾದ ಸುಮಾರು 2000 ಮುಗ್ಧ ಹಿಂದೂ, ಸಿಖ್, ಮುಸಲ್ಮಾನರ ಸಮ್ಮಿಳಿತದ ರಕ್ತದಿಂದ ಈ ಪ್ರದೇಶ ಪಾವನವಾಗಿದೆ ಎಂಬುದೇ ಆಗಿದೆ. ಆಗ ಕರ್ಪೂರಕ್ಕೆ ಕಾದಾಡಿದ ಮನಸ್ಸುಗಳು ಮರುಗುವೆ ಏಕೆ? ಸೊ ಸರಳ ಬದುಕು ಆದರ್ಶವಾಗಿದ್ದ ನೆಲದಲ್ಲಿ ಆಡಂಬರದ ರಂಗು ನಾಟಕೀಯತೆ ಸೇರಿಕೊಂಡು ಬದುಕು ಲಗಾಮಿಲ್ಲದೆ ಓಟ ಕಿತ್ತಿದೆ. ಸಂಪ್ರದಾಯದ ದೇವರ ನಂಬಿಕೆಗಳಿಗಿಂತ ಹಬ್ಬಗಳು ಖರೀದಿಯ ಸವಾಲು ಒಡ್ಡಿ ಮನೆ ಮನಗಳನ್ನು ಕಾಡುತ್ತಿವೆ. ಆಚರಣೆಯ ಶ್ರದ್ಧೆ ಮರೆಯಾಗಿ ಖರೀದಿ ವಿಜೃಂಭಿಸಿದೆ. ಅಷ್ಟೇಕೆ ರಾತ್ರಿ ಹಗಲಾಗಿಸುವ ವಿದ್ಯುತ್ ದೀಪಾಲಂಕಾರದಲ್ಲಿ ಪರದೇಶಿ ಚೈನಾ ಬಲ್ಬ್ ಮೆರೆದಿದೆ. ಆಗ ಕರ್ಪೂರಕ್ಕೆ ಕಾದಾಡಿದ ಮನಸ್ಸುಗಳು ಮರುಗುವೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್, ಪೆರಿಯಾರ್ ಚಳುವಳಿಯ ಮುಖ್ಯ ಅಂಶಗಳನ್ನು ಪಟ್ಟಿ ಮಾಡಿ. ತಮಿಳ ಭಾಷೆಯನ್ನ ದ್ರಾವಿಡರ ಭಾಷೆ ಎಂದರು. ಜಾತಿ ಮತ್ತು ಲಿಂಗ ತಾರತಮ್ಯಗಳನ್ನು ವಿರೋಧಿಸಿ ಸಮಾನತೆಯ ಆಶಯವನ್ನು ಎತ್ತಿಹಿಡಿದರು. ಕೇರಳದ ವೈಕಂನಲ್ಲಿ ಅಸ್ಪೃಶ್ಯರಿಗೆ ದೇವಾಲಯದ ಪ್ರವೇಶದ ಹಕ್ಕಿನ ಹೋರಾಟದಲ್ಲಿ ಭಾಗವಹಿಸ್ತಾರೆ. ಸೈದ್ಧಾಂತಿಕವಾಗಿ ರೂಪುಗೊಂಡಿದ್ದಂತಹ ಬ್ರಾಹ್ಮಣೇಶ್ವರರ ಚಳುವಳಿಯನ್ನು ಪೆರಿಯಾರ್ ಅವರು ಸಾಂಸ್ಕೃತಿಕ ಚಳುವಳಿಯನ್ನಾಗಿ ಪರಿವರ್ತಿಸ್ತಾರೆ. ಎಲ್ಲ ಬಗೆಯ ಶೋಷಣೆಗಳಿಂದ ಮುಕ್ತವಾಗಿ ಜಾತಿ, ಲಿಂಗ ಅಸಮಾನತೆಗಳಿಂದ ಹೊರಬಂದು ಸರ್ವಧರ್ಮ ಸಹಿಷ್ಣುತೆಯ ಸಮಾಜ ರೂಪುಗೊಳ್ಳಬೇಕು ಎಂಬುದೇ ಅವರ ಬದುಕಿನ ಚಳುವಳಿಯ ಧ್ಯೇಯವಾಗಿತ್ತು. ಇದಿಷ್ಟು ನಿಮಗೆ 2 ಅಂಕದ ಪ್ರಶ್ನೆಗಳು ಮಕ್ಕಳ. ನೆಕ್ಸ್ಟ್ ನಿಮಗೆ ಕವಿ ಸಾಹಿತಿಗಳ ಸ್ಥಳ, ಕಾಲ, ಕೃತಿ ಮತ್ತು ಪ್ರಶಸ್ತಿಯನ್ನು ವಾಕ್ಯ ರೂಪದಲ್ಲಿ ಬರೀಲಿಕ್ಕೆ ಕೇಳ್ತಾರೆ. ಇಲ್ಲಿ 2 ಪ್ರಶ್ನೆ ಕೊಟ್ಟಿದ್ದಾರೆ, ವಿಕೃ ಗೋಕಾಕ್ ಮತ್ತೆ ಲಕ್ಷ್ಮೀಶ. ಸೊ ಇವರ ಬಗ್ಗೆ ನೀವು ಅವರು ಎಲ್ಲಿ ಜನಿಸ್ತಾರೆ, ಯಾವ ಕಾಲದಲ್ಲಿ, ಅವರ ಕೃತಿಗಳು ಮತ್ತು ಪ್ರಶಸ್ತಿಗಳನ್ನು ಸಂಪೂರ್ಣವಾಗಿ ವಾಕ್ಯ ರೂಪದಲ್ಲಿ ಇಲ್ಲಿ ನಿಮಗೆ ತೋರಿಸಿದೀವಲ್ಲ, ಈ ರೀತಿನೇ ನೀವು ಬರಿಬೇಕಾಗುತ್ತೆ ಮಕ್ಕಳ. ಆಗ ಮಾತ್ರ ನಿಮಗೆ 6 ಅಂಕಗಳು ಈ ಒಂದು ಕಾನ್ಸೆಪ್ಟಿಂದ ಸಿಗ್ತದೆ. ತದನಂತರ ನಿಮಗೆ ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸಿನ ಹೆಸರನ್ನು ಬರೆಯಲಿಕ್ಕೆ ಕೇಳ್ತಾರೆ. ಇಲ್ಲಿ ನಿಮಗೆ ಒಂದು ಲೈನನ್ನು ಕೊಟ್ಟಿದ್ದಾರೆ, ಕೆರೆಯಂ ಕಟ್ಟಿಸು ಬಾವಿಯಂ ಸವೆಸು ದೇವಗಾರಂ ಮಾಡಿಸ. ಸೊ ಈಗ ನೀವು ಲಘು ಗುರು ಹಾಕ್ತಾ ಹೋಗ್ಬೇಕು, ಅದು ಗೊತ್ತಿದೆ ನಿಮಗೆ. ಒತ್ತಕ್ಷರಗಳಿದ್ದಾಗ ದೀರ್ಘಾಕ್ಷರಗಳಿದ್ದಾಗ ನೀವು ಗುರುವನ್ನ ಹಾಕಬೇಕು, ಹಾಕೊಳ್ತಾ ಹೋಗಿ. ಸೊ ಹಾಕಿದಾಗ ನಿಮಗೆ ಗೊತ್ತಾಗುತ್ತೆ. ಸೊ ಇದು ಬಂದು ಮತ್ತೆ ಬಾವಿ ಕ್ರೀಡಿತ ವೃತ್ತಕ್ಕೆ ಬರುವಂಥದ್ದು. ಸೊ ಈ ರೀತಿ ಬರೆದ್ರೆ ನಿಮಗೆ 3 ಅಂಕ ಸಿಗುತ್ತೆ. ನೆಕ್ಸ್ಟ್ ನಿಮಗೆ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸ್ಲಿಕ್ಕೆ ಕೇಳಿದ್ದಾರೆ. ನೀಚರಿಗೆ ಮಾಡಿದ ಉಪಕಾರವು ಹಾವಿಗೆ ಹಾಲೆರೆದಂತೆ. ಸೊ ಇಲ್ಲಿ ಕಂಪೇರ್ ಮಾಡ್ತಿದ್ದಾರೆ, ನೀಚರನ್ನ ಹಾವಿಗೆ ಕಂಪೇರ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಒಂದು ಉಪಮಾ ಅಲಂಕಾರ ಆಗ್ತದೆ. ಲಕ್ಷಣ ಎರಡೂ ವಸ್ತುಗಳಿಗಿರುವ ಸಾದೃಶ್ಯ ಸಂಪತ್ತನ್ನ ಪರಸ್ಪರ ಹೋಲಿಸಿ ವರ್ಣಿಸಿದ್ರೆ ಅದು ಉಪಮಾಲಂಕಾರ. ಸೊ ಇಲ್ಲಿ ಉಪಮೇಯ ನೀಚರಿಗೆ ಮಾಡಿದಂತಹ ಉಪಕಾರ, ಉಪಮಾನ ಹಾವಿಗೆ ಎರೆದ ಹಾಲು, ಉಪಮವಾಚಕ ಹಂತೆ, ಸಮಾನ ಧರ್ಮ ಇಲ್ಲಿ ಕರೆಕ್ಟಾಗಿ ಇಲ್ಲ ಇಲ್ಲಿ ಅಷ್ಟೊಂದೇನು ಇದಾಗಿಲ್ಲ, ಕೊಟ್ಟಿಲ್ಲ ಇಲ್ಲಿ. ಸಮನ್ವಯ ಇಲ್ಲಿ ಉಪಮೇಯವಾದ ನೀಚರಿಗೆ ಮಾಡಿದಂತಹ ಉಪಕಾರವನ್ನು ಉಪಮಾನವಾದ ಹಾವಿಗೆ ಎರೆದ ಹಾಲಿಗೆ ಪರಸ್ಪರ ಹೋಲಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಇದೊಂದು ಉಪಮಾಲಂಕಾರ. ನೆಕ್ಸ್ಟ್ ಮೈನಲ್ಲಿ ಗಾದೆಗಳಿಗೆ ವಿಸ್ತರಿಸಲಿಕ್ಕೆ ಕೊಡ್ತಾರೆ. ಇಲ್ಲಿ ಎರಡು ಗಾದೆಗಳಿದ್ದಾವೆ, ಕೈ ಕೆಸರಾದರೆ ಬಾಯಿ ಮೊಸರು ಅಥವಾ ಹಾಳಾಗಬಲ್ಲವನು ಅರಸನಾಗಬಲ್ಲ. ಸೊ ಫಸ್ಟು ನೀವು ನಾನು ಹೇಳಿದ್ದೀನಿ ಆಲ್ರೆಡಿ, ಗಾದೆಗಳ ಬಗ್ಗೆ ಇಂಟ್ರಡಕ್ಷನನ್ನು ಬರೀಲೇಬೇಕು. ಅಷ್ಟು ಇಂಟ್ರಡಕ್ಷನನ್ನು ಬರೆದು ತದನಂತರ ನೀವೇನು ಮಾಡಬೇಕು, ಆ ಗಾದೆಯನ್ನು ವಿಸ್ತರಿಸಬೇಕು. ಎರಡರಲ್ಲೂ ಅಷ್ಟೇ. ಫಸ್ಟ್ ನೀವು ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳಾಗಿವೆ. ಆಕಾರದಲ್ಲಿ ವಾಮನನಾದರೂ ಅರ್ಧದಲ್ಲಿ ತ್ರಿವಿಕ್ರಮನಾಗಿವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತು ಗಾದೆಯ ಮಹತ್ವವನ್ನು ಬಹು ಸಾರವತ್ತಾಗುತ್ತದೆ. ಅದರಲ್ಲಿ ಇದು ಒಂದು ಜನಪ್ರಿಯ ಗಾದೆ ಅಂತ ಹೇಳಿ ಅದರನ್ನು ಮಹತ್ವವನ್ನು ನೀವು ಬರಿಬೇಕಾಗುತ್ತೆ. ಆಗ 3 ಅಂಕ ಸಿಗುತ್ತೆ. ನೆಕ್ಸ್ಟ್ ಮೇನಲ್ಲಿ ನಿಮಗೆ ಸಂದರ್ಭ ಮತ್ತು ಸ್ವಾರಸ್ಯ. ಸೊ ಅಲ್ಲಿ ಆಯ್ಕೆ ಬರಿಬೇಕು, ಸಂದರ್ಭ ಬರಿಬೇಕು, ಸ್ವಾರಸ್ಯ ಬರಿಬೇಕು. ಸೊ ಇಲ್ಲಿ 13ನೇದು ತಾಯಿ ದಾರಿಗರಿಗೆ ಬೀಡಿಲ್ಲ ದೊರೆಯುವುದೇ. ಸೊ ಇದನ್ನು ಶಬರಿಯಿಂದ ಆಯ್ಕೆ ಮಾಡ್ಕೊಳ್ಳಲಾಗಿದೆ. ಸೊ ಯಾವಾಗ ಈ ಮಾತು ಬರ್ತದೆ ಅದನ್ನು ನಾನು ಆಲ್ರೆಡಿ ಪಾಸಿಂಗ್ ಪ್ಯಾಕೇಜಲ್ಲೂ ಸಹ ಕೊಟ್ಟಿದ್ದೀನಿ ಮಕ್ಕಳ. ಈಗ ಜಸ್ಟ್ ನಾನು ನಿಮಗೆ ಡಿಸ್ಪ್ಲೇ ಮಾಡ್ತಾ ಹೋಗ್ತಿದ್ದೀನಿ ಯಾವೆಲ್ಲ ಕ್ವಶನ್ಸ್ ಬರ್ತವೆ ಅಂತ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ, ಸಂಪತ್ತು ಸಿಕ್ಕಿತು ಎಂಬ ಮಾತ್ರಕ್ಕೆ ಸುಖ ಉಂಟೆ. ಸೊ ಈ ವಾಕ್ಯವನ್ನು ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯ ಅವರ ಕಾದಂಬರಿ ಎಂಬ ಕೃತಿಯಿಂದ ಆರಿಸಲಾಗಿರುವ ಶಕುನಾಸನನ ಉಪದೇಶ ಎಂಬ ಗದ್ಯ ಭಾಗದಿಂದ ತೆಗೆದುಕೊಳ್ಳಲಾಗಿದೆ. ಸೊ ಸಂದರ್ಭ ಮತ್ತು ಸ್ವಾರಸ್ಯ ಎರಡನ್ನೂ ಸಹ ನೀವು ನೀಟಾಗಿ ಬರಿಬೇಕಾಗುತ್ತೆ. ನೆಕ್ಸ್ಟ್ 35ನೇ ಪ್ರಶ್ನೆ, ನಮ್ಮ ನಾಳ್ವರು ಮೊಳರೆ ಎಂದು ವಿಸ್ಮಯ ಭಟ್ಟು. ಸೊ ಇದನ್ನು ವಡ್ಡಾರಾಧನೆ ಕೃತಿಯಿಂದ ಆರಿಸಲಾದ ಸುಕುಮಾರ ಸ್ವಾಮಿಯ ಕತೆ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಸಂದರ್ಭ ಮತ್ತು ಸ್ವಾರಸ್ಯವನ್ನು ಬರೀರಿ. ನೆಕ್ಸ್ಟ್ ಹೊಡೆದರು ಗುಂಡು ಕರುಣೆ ಇಲ್ಲದಾಗ. ಸೊ ಇದನ್ನು ಹಲಗಲಿ ಬೇಡರು ಲಾವಣಿಯಿಂದ ಆರಿಸಿಕೊಳ್ಳಲಾಗಿದೆ. ಸೊ ಸಂದರ್ಭ ಮತ್ತು ಸ್ವಾರಸ್ಯವನ್ನು ನೀವು ನೋಡಿಕೊಂಡು ಅಭ್ಯಾಸ ಮಾಡಿಕೊಂಡು ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ. ನೆಕ್ಸ್ಟ್ ನಿನ್ನಪ್ಪ ದೆಸೆಯ ಬಯಸುವನಲ್ಲ. ಸೊ ಇದನ್ನು ಕುಮಾರವ್ಯಾಸ ಅವರು ಬರೆದಿರುವಂತಹ ಕರ್ನಾಟಕ ಭಾರತ ಕಥಾಮಂಜರಿ ಕಾವ್ಯದಿಂದ ಆಯ್ಕೆಯಾದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯ ಭಾಗದಿಂದ ಇದನ್ನು ಆರಿಸಿಕೊಳ್ಳಲಾಗಿದೆ. ಸೊ ಸಂದರ್ಭ ಮತ್ತು ಸ್ವಾರಸ್ಯವನ್ನು ಬರೆದ್ರೆ 3 ಅಂಕ ಸಿಗುತ್ತೆ. ನೆಕ್ಸ್ಟ್ ಮನೆ ಧನುಮ ಪದು. ಸೊ ಇದನ್ನ ಕಮ್ಮನೆ ಮೀಸೆ ಒತ್ತನೆ ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ ಮತ್ತು ಸ್ವಾರಸ್ಯವನ್ನ ಅಭ್ಯಾಸ ಮಾಡ್ಕೊಳ್ಳಿ. ಇದಿಷ್ಟನ್ನ ನೀವು ಬರೆದ್ರೆ 12 ನಿಮಗೆ 18 ಅಂಕಗಳು ಸಂದರ್ಭ ಸ್ವಾರಸ್ಯದಿಂದಲೇ ಬರ್ತವೆ. ನೆಕ್ಸ್ಟ್ ಪದ್ಯ ಪೂರ್ಣಗೊಳಿಸ್ಲಿಕ್ಕೆ ಇರ್ತದೆ. 2 ಪದ್ಯ ಇರುತ್ತೆ. ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡಿಕೊಂಡು ಯಾವುದು ನಿಮಗೆ ಯಾವುದು ಮಿಸ್ಟೇಕ್ಸ್ ಇಲ್ಲದೆ ಬರೆಯೋಕ್ಕೆ ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಒಂದು ಪದ್ಯ ಭಾಗವನ್ನು ಕೊಟ್ಟು ಅದರಲ್ಲಿ ಅಡಕವಾಗಿರುವ ಮೌಲ್ಯವನ್ನು ಮತ್ತು ಸಾರಾಂಶವನ್ನು ಬರೀಲಿಕ್ಕೆ ಕೊಡ್ತಾರೆ. ನಿಮ್ಮ ಪದ್ಯದಿಂದಲೇ ಕೊಟ್ಟಿರ್ತಾರೆ ಮಕ್ಕಳ. ಫಸ್ಟ್ ಅದನ್ನು ಯಾವ ಪದ್ಯದಿಂದ ಆಯ್ಕೆ ಮಾಡಲಾಗಿದೆ, ತದನಂತರ ಮತ್ತೆ ಅದನ್ನು ಯಾರು ಬರೆದಿರುವಂಥದ್ದು ಬರೆದು ಅದರ ಸಾರಾಂಶವನ್ನು ಈ ರೀತಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಮೇನ್ ಅದಾದ ತಕ್ಷಣ ಬರುವಂಥದ್ದು 8 ಮತ್ತು 10 ವಾಕ್ಯಗಳಲ್ಲಿ ಉತ್ತರಿಸಿ. ಅದರಲ್ಲಿ ಮೊದಲು 41ನೇ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ರಾಜ್ಯ ಹೇಗಾಯಿತು ಅಥವಾ ವಿಶ್ವೇಶ್ವರಯ್ಯನವರು ಮೈಸೂರು ದಿವಾನರಾಗಿ ಸಲ್ಲಿಸಿದ ಸೇವೆಗಳನ್ನು ಕುರಿತು ಬರೆಯಿರಿ. ಸೊ ಎರಡು ಒಂದೇ ಪಾಠದಿಂದ ಇರುತ್ತೆ ಮಕ್ಕಳ ಇಂಟರ್ನಲ್ ಚಾಯ್ಸು. ಸೊ ನೀವಲ್ಲಿ ಯಾವುದು ತುಂಬ ಚೆನ್ನಾಗಿ ಬರುತ್ತೆ ನೋಡಿ, ಆನ್ಸರ್ಸನ್ನು ನಿಮಗೆ ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀನಿ. ಬೇಕಾದ್ರೆ ವಿಡಿಯೋ ಪಾಸ್ ಮಾಡ್ಕೊಳ್ಳಿ ಅಥವಾ ಸ್ಕ್ರೀನ್ಶಾಟ್ ಮಾಡಿಕೊಂಡು ಅದನ್ನು ನೋಡಿ ಅಭ್ಯಾಸ ಮಾಡ್ಕೊಳ್ಳಿ. ತದನಂತರ ಇನ್ನೊಂದು ಪ್ರಶ್ನೆ ಇರುತ್ತೆ, ಹಸುರು ಕವನದ ರೀತಿ ಎಲ್ಲೆಲ್ಲಿ ಹಸುರು ವ್ಯಾಪಿಸಿದೆ ಎಂಬುದನ್ನು ವಿವರಿಸಿ ಅಥವಾ ಕುವೆಂಪುರವರು ಹಸುರಿನ ಸೌಂದರ್ಯಾನುಭವದಲ್ಲಿ ತನ್ಮಯತೆಯೊಂದಿದ ರೀತಿಯನ್ನ ವರ್ಣಿಸಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ಎರಡರಲ್ಲಿ ಯಾವುದಾದ್ರೂ ಸೆಲೆಕ್ಟ್ ಮಾಡಿ 10 ವಾಕ್ಯಗಳಲ್ಲಿ ಬರೀಬೇಕು. ನೆಕ್ಸ್ಟ್ ಗದ್ಯ ಭಾಗ ಕೊಟ್ಟಿರ್ತಾರೆ ಮಕ್ಕಳ. ಆನ್ಸರ್ ಅಂತೂ ತುಂಬ ಈಸಿಯಾಗಿ ಬರಿಬೋದು, ಅಲ್ಲೇ ಇರ್ತದೆ, ಓದಿ ಅರ್ಥ ಮಾಡ್ಕೊಳ್ಳಿ. ನೋಡಿ ಇಲ್ಲೇ ಒಂದು ಗದ್ಯ ಭಾಗ ಕೊಡಲಾಗಿದೆಲ್ಲ, ಮನಸ್ಸಲ್ಲಿ ಓದ್ಕೊಳ್ಳಿ. ದೇವರ ಗುಡ್ಡರು ಯಾವ ಯಾವ ಕಾವ್ಯಗಳನ್ನು ಹಾಡುತ್ತಾರೆ. ಸೊ ಇದು ಇಲ್ಲೇ ನೋಡಿ, ನಿಮ್ಗೆ ಇಲ್ಲೇ ಕೊಟ್ಟಿದ್ದಾರೆ. ನೀವು ಅದನ್ನು ನೀಟಾಗಿ ನೋಡ್ಬಿಟ್ರೆ, ಓ ಇಲ್ಲೇ ಇದೆಯಲ್ಲ ಆನ್ಸರ್, ನೋಡಿ ಇಲ್ಲೇ ಕೊಟ್ಟಿದ್ದಾರೆ ನೋಡಿ. ಪಿರಿಯಾಪಟ್ಟಣದ ಕಾಳಗ ಗೊತ್ತಾಗ್ಲಿಲ್ವಾ, ಇಲ್ಲಿಂದ ಹಿಡಿದು ಇಲ್ಲಿ ತನಕನೂ ಬರೆದ್ಬಿಡಿ. ಸೊ ಮೊದಲನೇ ಪ್ರಶ್ನೆಗೆ ಆನ್ಸರ್ ಸಿಕ್ತು. ನೆಕ್ಸ್ಟ್ ಬೀಸು ಕಂಸಾಳೆ ನೃತ್ಯದ ಕುರಿತು ಬರೀರಿ ಅಂತ ಕೇಳಿದರೆ ಅದು ಸಹ ಇಲ್ಲೇ ಇದೆ. ಸೊ ಈ ರೀತಿ ಬರೆದ್ರೆ 4 ಅಂಕ ಇಲ್ಲೇ ಸಿಗುತ್ತೆ. ಆ್ಯಂಡ್ ಲಾಸ್ಟ್ ನಿಮಗೆ ಇರುವಂಥದ್ದು ಎರಡು ವೆರಿ ಇಂಪಾರ್ಟೆಂಟ್. ಫಸ್ಟು ಪತ್ರಲೇಖನ, ಒಂದು ವೈಯಕ್ತಿಕ ಪತ್ರಲೇಖನ ಇರ್ತದೆ, ಇನ್ನೊಂದು ವ್ಯಾವಹಾರಿಕ ಇರುತ್ತೆ. ಸೊ ಇಲ್ಲಿ ವ್ಯಾವಹಾರಿಕ ಇಂದ ಬರಿಬೇಕು, ಅಡ್ರೆಸ್ ಅವರೇ ಕೊಟ್ಟಿದ್ದಾರೆ, ಗೇನು ನೀವು ಅಲ್ಲಿ ಕೊಟ್ಟಿರ್ತಾರೆ. ಮಾನ್ಯರೆಂತ ಹಾಕಿ ವಿಷಯ ಶಾಲೆಯಲ್ಲಿ ನಡೆದ ಸಂವಿಧಾನದ ದಿನಾಚರಣೆಯ ವರದಿ ಪ್ರಕಟಿಸುವ ಬಗ್ಗೆ ಅಂತ ಹೇಳಿ ವಿಷಯವನ್ನು ನೀವು ಬರೆದು ತದನಂತರ ತಮ್ಮ ವಿಶ್ವಾಸಿ ವಂದನೆಗಳೊಂದಿಗೆ ಅಂತ ಹಾಕಿ ಹೊರವಿಳಾಸವನ್ನು ಹಾಕಬೇಕು. ಸೊ ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಿಮ್ಮನ್ನು ಸರ್ಕಾರಿ ಶಾಲೆಯ ಪ್ರವೀಣ್ ಅಂತ ತಿಳ್ಕೊಂಡು ಧಾರವಾಡದ ಕಲ್ಯಾಣ ನಗರದಲ್ಲಿ ವಾಸವಾಗಿರುವ ತಾಯಿ ಶ್ರೀದೇವಿ ಅವರಿಗೆ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ ಪತ್ರ ಬರೆಯಿರಿ. ಸೊ ದಿನಾಂಕ ಪ್ರವೀಣ ಸರ್ಕಾರಿ ಪ್ರೌಢಶಾಲೆ ಬಸವ ಕಲ್ಯಾಣ ಅಂತ ಹಾಕಿ ಕ್ಷೇಮ ಬರೆದು ಮಾತೃಶ್ರೀ ಅವರಿಗೆ ನಿಮ್ಮ ಮಗ ಬೇಡುವ ಆಶೀರ್ವಾದಗಳು ಅಂತ ಹಾಕಿ ಲೆಟರನ್ನು ಕಂಪ್ಲೀಟ್ ಬರೆದು ನಿಮ್ಮ ಪ್ರೀತಿಯ ಮಗ ಪ್ರವೀಣ್ ಅಂತ ಹಾಕಿ ಹೊರವಿಳಾಸವನ್ನು ನೀವು ಹಾಕಬೇಕು. ಇದಿಷ್ಟು ಹಾಕಿದ ನಂತರ ನಿಮಗೆ ಲಾಸ್ಟ್ ಮೇನಲ್ಲಿ ಪ್ರಬಂಧ ಇರುತ್ತೆ. ಸೊ ಅದರ ಬಗ್ಗೆ ಸಂಪೂರ್ಣವಾಗಿ ನೀವು ಬರಿಬೇಕಾಗುತ್ತೆ. ಪೀಠಿಕೆ, ವಿಷಯ ಬೆಳವಣಿಗೆ, ಉಪಸಂಹಾರವನ್ನು ಬರೀರಿ, ಅಥವಾ ಸ್ವಚ್ಛ ಭಾರತ ಅಭಿಯಾನ. ಸೊ ಎರಡೂ ಸಹ ಈಸಿ ಇದ್ದಾವೆ. ಸೊ ನೀಟಾಗಿ ನೀವು ಅಭ್ಯಾಸವನ್ನು ಮಾಡಿಕೊಂಡು ಇವನ್ನ ಬರೆದ್ರೆ ನಿಮಗೆ ಒಳ್ಳೆಯ ಅಂಕಗಳು ಸಿಗ್ತವೆ. ಎಕ್ಸಾಮಲ್ಲಿ ಫಸ್ಟ್ ಕ್ಲಾಸಲ್ಲಿ ನೀವು ರ್ಯಾಂಕಲ್ಲೇ ತಗೊಂಡು ಪಾಸ್ ಆಗ್ಬೋದು. ಹಾಗಾಗಿ ಚೆನ್ನಾಗಿ ಪ್ರಿಪೇರ್ ಆಗಿ ಇನ್ನೂ ತುಂಬ ವೀಡಿಯೋಸ್ಗಳನ್ನ ಮಾಡ್ತಾ ಹೋಗ್ತೀನಿ. ಸೊ ಅದು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.